ನನಗೆ ಗೊತ್ತಿಲ್ಲ ಇರೋದು ನಾನು ರಿಯಾಕ್ಟ್ ಮಾಡಲ್ಲ.
ಅವ್ರು ಏನು ಹೇಳಿದ್ರೆ ನಿಮ್ಗೆ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ.
ಈಗ ಮೈಸೂರಲ್ಲಿ ಕ್ಯಾಂಡಿಡೇಟ್
ಈಗ ದೇವೇಗೌಡರು ಸೋನಿಯಾ ಗಾಂಧಿ ಅವ್ರು ಮಾತಾಡೋದು ನನಗೇನು ಹೇಳಿಲ್ಲ ದೇವೇಗೌಡರು. ಆದ್ರೆ ನಂಗೆ ನಾ ಹೆಂಗ್ ರಿಯಾಕ್ಟ್ ಮಾಡಕ್ ಹೋಗ್ಲಿ? ಅದಕ್ಕೆ ರಿಯಾಕ್ಟ್.
ಸರ್, ಕೊನೆಗೂ ಕೂಡ ಮೈಸೂರು ಕ್ಷೇತ್ರ ಕಾಂಗ್ರೆಸ್ ಪಾಲಾಗಿದೆ, ಅಲ್ಲಿ ಅಭ್ಯರ್ಥಿ ಯಾರಾಗ್ಬೋದು?
ಹಾ,
ಮೈಸೂರಲ್ಲಿ ಅಭ್ಯರ್ಥಿ
ನಾನು ಸ್ವಲ್ಪ ನಮ್ಮ ಲೀಡರ್ಗಳನ್ನ ಕೇಳಿ ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ, ಎಲ್ಲರನ್ನು ಕೇಳ್ಬಿಟ್ಟು ಹೇಳ್ತೀನಿ.
ಹದಿನಾಲ್ಕು ಮೀಟಿಂಗ್
ಹಾ, ಏನಪ್ಪ
ಸಿ ಇ ಸಿ ಹದಿನಾಲ್ಕಕ್ಕಿದೆ.
ಕೇಳಿಯಪ್ಪ, ನಂದು ಒಂದು ಕಾನ್ಸ್ಟಿಟ್ಯೂನ್ಸಿ ಬರ್ತದೆ ಅಲ್ಲಿ ಚಾಮುಂಡೇಶ್ವರಿ, ಗೊತ್ತಾಯ್ತಾ? ಇನ್ನು ಏಳು ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ. ಆ ಏಳು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಅಭ್ಯರ್ಥಿಗಳು ಇದ್ರಲ್ಲ, ಅವ್ರನ್ನೆಲ್ಲ ಕೇಳಬೇಕಲ್ಲ. ನಮ್ಮವರೊಬ್ಬ ಎಂ ಎಲ್ ಎನೂ ಇದ್ದಾರೆ ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ, ಅವರಿಲ್ಲ ಊರ್ಲಿಲ್ಲ, ಅವ್ರು ಹೊರಗಡೆ ಹೋಗಿದ್ದಾರೆ. ಅವ್ರನ್ನೆಲ್ಲ ಕೇಳ್ಬಿಟ್ಟು ಹೇಳ್ತೀನಿ. ಹಾ,
ಹೇಳ್ತೀವಿ.
ಈಗ ಕೊಪ್ಪಳ ಚರ್ಚೆ ಮಾಡಿದ್ದೀವಿ, ಒಂದು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ. ಅದು ಅಲ್ಲಿ ನೋಡ್ಕೊಂಡು ಪರ್ಮಿಟೇಷನ್ ಕಾಂಬಿನೇಷನ್ ನೋಡ್ಕೊಂಡು ಮಾಡ್ತೀವಿ.
ಹಾವೇರಿ
ಅದನ್ನೇ ರೀ, ಎಲ್ಲ ಈಗ ಒಂದು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ. Central election committee meeting will be there on sixteenth. ಅಲ್ಲಿ ಈಗೆಲ್ಲ ಸ್ವಲ್ಪ ಕೆಲವು ಕಡೆ ಅಭಿಪ್ರಾಯಗಳನ್ನು ಕೂಡ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಅವನ್ನೆಲ್ಲ ಸೇರಿಸ್ಕೊಂಡು ಒಟ್ಟಾರೆಯಾಗಿ ಅಲ್ಲಿ ಹೇಳಿ ಒಂದು ಫೈನಲ್ ತೀರ್ಮಾನ ಮಾಡ್ತೀವಿ.
ಸರ್, ಚಿಕ್ಕೋಡಿದು ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಏನೂ ಸಮಸ್ಯೆ ಇರಲಿಲ್ಲ.
ಎಲ್ಲಿಗೆ?
ಚಿಕ್ಕೋಡಿದು ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಏನು ಸಮಸ್ಯೆ ಇರಲಿಲ್ಲ. ಅಲ್ಲಿ ಸಂಸದರು ಇದ್ದಾರೆ. ಏನ್ ಕೂತ್ರು ಇವತ್ತು ಸಭೆ ಮಾಡಿದ್ರು?
ಎಲ್ಲಿ?
ಬೆಳಗಾವಿ ಜಿಲ್ಲೆ ಅದು.
ಬೆಳಗಾಂ ಜಿಲ್ಲೆ, ಇಡೀ ಜಿಲ್ಲೆ ಕರೆದು ಮಾತಾಡಿದ್ದೀವಿ. ಬೆಳಗಾಂ ಜಿಲ್ಲೆ ಒಳಗಡೆ ಚಿಕ್ಕೋಡಿನೂ ಬರೋದು.
ಹೌದೌದು.
ಅದರಿಂದ ಇಡೀ ಜಿಲ್ಲೆ ಕರೆಯುವಾಗ ಚಿಕ್ಕೋಡಿ ಬಿಟ್ಬಿಟ್ಟು ಕರೆಯಕ್ಕಾಗತ್ತಾ?
ಸರ್, ಸೀಟು ಹಂಚಿಕೆ ಬಗ್ಗೆ ಕಾಂಗ್ರೆಸ್ ಮುಖಂಡರಿಗೆ ಸಮಾಧಾನ ಇದೆಯಾ ಸರ್?
ಆ
ಸೀಟು ಹಂಚಿಕೆ ಬಗ್ಗೆ ಕಾಂಗ್ರೆಸ್ ಮುಖಂಡರಿಗೆ ಸಮಾಧಾನ ಇದೆಯಾ?
ಯಾವ ಸೀಟ್ ಹಂಚಿಕೆ?
ಬಿಜೆಪಿ.
ಜೆಡಿಎಸ್ ಜೊತೆ.
ಕಾನ್ಸ್ಟಿಟ್ಯೂಯನ್ಸಿ ಹಂಚಿಕೆ ಮಾಡ್ಕೊಳ್ಳಿದ್ರ ಬಗ್ಗೆ ಅಲ್ವಾ? ಸಿ, ವಿದ್ಯೆ ಇರ್ತವೆ. ಈಗ ಅಲಯನ್ಸ್ ಅಂತ ಅನ್ನುವಾಗ ಒಂದು ಗಿವ್ ಅಂಡ್ ಟೇಕ್ ಇದ್ದೇ ಇರ್ತದೆ, ಗಿವ್ ಅಂಡ್ ಟೇಕ್ ಆಗ್ತವೆ ಯಾವಾಗಲೂ.
ಸರ್, ಇವತ್ತಿನ ಸಭೆಗೆ ರಮೇಶ್ ಜಾರಕಿಹೊಳಿ ಅವರು ಬಂದಿಲ್ಲ.
ಆ
ಬೆಳಗಾವಿ ಸಭೆಗೆ ರಮೇಶ್ ಜಾರಕಿಹೊಳಿ ಅವರು ಬಂದಿಲ್ಲ.
ರಮೇಶ್ ಜಾರಕಿಹೊಳಿ ಅವರು ಬಂದಿರಲಿಲ್ಲ, ಕುಮಟಳ್ಳಿ ಬಂದಿದ್ರು, ಮಹೇಶ್ ಕುಮಟಳ್ಳಿ ಬಂದಿದ್ರು
ಬಂದ್ರೆ ರಮೇಶ್ ಜಾರಕಿಹೊಳಿ ಬಂದಂಗೆ
ಬಂದಂಗೆ ಅಂತ
ಅಂತ ನೀವು ಏನಾರು ಗ್ರಹಿಸ್ಕೋಬಹುದು.
ನೀವ್ ಹೇಳಿದ ಹಂಗೆ ಇತ್ತು ಅದಕ್ಕೆ.
ಆ
ನೀವ್ ಹೇಳಿದ ಹಂಗೆ ಇತ್ತು ಅದಕ್ಕೆ.
ಕುಮಟ ಮಹೇಶ್ ಕುಮಟಳ್ಳಿ ಇದ್ರಿ. ಈಗ ಫ್ಯಾಕ್ಟ್ಸ್ನ ಇದ್ ಮಾಡಬಾರ್ದಲ್ವಾ, ತಿರ್ಚಬಾರ್ದಲ್ವಾ? ಮೈ ರಮೇಶ್ ಬಂದಿರಲಿಲ್ಲ, ಆದ್ರೆ ಅವ್ರ ಜೊತೆಲಿರ್ತಕ್ಕಂಥ ಮಹೇಶ್ ಕುಮಟಳ್ಳಿ ಬಂದಿದ್ರು.
ಈಗ ಉಮೇಶ್ ಜಾಧವ್ ಅವ್ರದ್ದು
ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ.
ಹಾ,
ಅದು ಏನ್ ಸರ್ ಮುಂದಕ್ಕೆ ಏನಾಗುತ್ತೆ ಸರ್?
ಅದು ಸ್ಪೀಕರ್ ಬಿಟ್ಟದ್ದು, ನಾನು ಹೇಳಕ್ ಹೇಳಕ್ಕಾಗತ್ತೆ?
ಯಾಕಂದ್ರೆ ಅವ್ರು ಕಂಟೆಸ್ಟ್ ಮಾಡಿದ್ರೆ ಈಗ ನೀವು ಕೊಟ್ರೆ ಕಂಪ್ಲೇಂಟ್ ವ್ಯಾಲಿಡ್ ಆಗುತ್ತಾ
ನಾನು ಈಗ ಲೀಗಲ್ ಆಗಿ speaker he will take a decision because he's empowered under the law. ನಾವು ಅದನ್ನೇನು ಹೇಳಕ್ಕಾಗಲ್ಲ. ನಾವು ಪೆಟಿಷನ್ ಕೊಟ್ಟಿದ್ದೀವಿ, ಪೆಟಿಷನ್ ಕೊಟ್ಟು ಸಂಬಂಧಪಟ್ಟಂತ ದಾಖಲಾತಿಗಳನ್ನೆಲ್ಲ ಒದಗಿಸ್ಕೊಟ್ಟಿದ್ದೀವಿ.
ಡಿಸ್ಕ್ವಾಲಿಫೈ ಮಾಡೋದಕ್ಕೆ
ಅದ್ರ ಡಿಸ್ಕ್ವಾಲಿಫೈ ಮಾಡಲಿಕ್ಕೆ ಅದ್ರ ಮೇಲೆ speaker has to take a decision. ನಾನು ಕೋರ್ಟ್ಗೆ ಹೋಗ್ಬಿಟ್ಟು, ಅದು ಕ್ವಾಸಿ ಜುಡಿಷಿಯಲ್ ಬಾಡಿ, ಕೋರ್ಟ್ಗೆ ಹೋಗ್ಬಿಟ್ಟು ನಾನು ಹಿಂಗೆ ಹೇಳ್ ಮಾಡಬೇಕು ಅಂತ ಹೇಳಕ್ಕಾಗತ್ತಾ? ಜಡ್ಜ್ ತೀರ್ಮಾನ ಮಾಡಬೇಕಲ್ವಾ?
ಸರ್? ಈಗ ಅವ್ರು ಕಂಟೆಸ್ಟ್ ಮಾಡಿದ್ರೆ,
ಕ್ವಾಸಿ ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಅದು.
ಈಗ ಅವ್ರು ಸ್ಪರ್ಧೆ ಮಾಡಿದ್ರೆ ಮುಂದೆ ಏನು ಅಂತ ಒಂದ್ ಪಕ್ಷ ಅವ್ರಿಗೂ ನಿಮ್ಮ ಕಂಪ್ಲೇಂಟು, ಸ್ಪೀಕರ್ ಜಡ್ಜ್ಮೆಂಟ್ ಎಲ್ಲನೂ ಬಿಟ್ಟು ಸ್ಪರ್ಧೆ ಮಾಡಿದ್ರೆ ಅವ್ರ ಪಕ್ಷದಲ್ಲಿ ಇರ್ತಾರ ಅಥವಾ ಹೇಗೆ?
ಹಾ,
ಯಾಕಂದ್ರೆ ಅವ್ರ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿಲ್ಲ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ, ಅಂಗೀಕಾರ ಆಗಿಲ್ಲ
ಕಾನೂನು ಪ್ರಕಾರ ಏನಾಗಬೇಕಲ್ಲ.
ಕಾನೂನು ತಜ್ಞರ ಅಭಿಪ್ರಾಯನೂ ಕೂಡ ನಾವು ಪಡ್ಕತ್ತೀವಿ. ಬಹುಶಃ ಅವರು ಏನ್ ಮಾಡಿದಾರೋ ಗೊತ್ತಿಲ್ಲ ನನಗೆ, ನಿಲ್ತ್ಕೋತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ನನಗೆ ಆಸ್ ಲಾಯರ್ ನನಗಿರೋ ಇನ್ಫಾರ್ಮೇಶನ್ ನಾಲೆಡ್ಜ್ ಪ್ರಕಾರ, ಲೀಗಲ್ ನಾಲೆಡ್ಜ್ ಪ್ರಕಾರ, when the petition is pending before the speaker, disqualification petition, after the filing of the petition, he has resigned. He has sent his resignation letter. ಅದು is it valid or not, it is to be looked into under law, whether it is legal or illegal, ಅದು ಮಾಡಬೇಕು. ಆಮೇಲೆ unless his nomination is accepted, I mean resignation is accepted, is he eligible to contest the election? All these things will have to be looked into under law and we have to take the experts opinion. ಯಾರು? ಹಾ,
A manju Hassan.
ಏನ್ ಬಹಳ ಜನ ಭೇಟಿ ಮಾಡ್ತಾರೆ. ಈಗ ನನಗೆ ನಾನು ಇವರು ಭೇಟಿ ಮಾಡಿರ್ಲಿಲ್ವಾ ಫಂಕ್ಷನ್ ನಲ್ಲಿ? ನಾನು ಯಡಿಯೂರಪ್ಪನವರು ನಾನು ಭೇಟಿ ಮಾಡಿದ್ದು, ಏರ್ಪೋರ್ಟ್ನಲ್ಲೂ ಕೂಡ ಭೇಟಿ ಮಾಡಿದ್ದು. ಭೇಟಿ ಮಾಡೋದು ಯಾಕೆ ಭೇಟಿ ಮಾಡಿದ್ರು ಅಂತ ಸಂಶಯ ಪಡಬೇಕಾದ ಅಗತ್ಯ ಇಲ್ಲ.
ಸರ್. ಅವ್ರು ನೇರವಾಗಿ ಹೇಳ್ತಾವ್ರೆ ಸರ್, ನೀವು ಹೆಂಗ್ ಸರ್ ಹಿಂಗೆ ಮಂಜು ನಾನು ಬಿಜೆಪಿಗೆ ಹೋಗ್ತೀನಿ, ನಾನು ಸ್ಪರ್ಧೆ ಮಾಡ್ತೀನಿ, ನೀವು ಬಿಟ್ಕೊಟ್ರೆ ನಾನು ಇರಲ್ಲ ಅಂತ.
ಆ ಏನಂತ ಹೇಳ್ತಾರೆ? ನಾನ್ ನಾನ್ ನಾನು ಮಾತಾಡಿದೆ ಮಂಜುನ ಜೊತೆಲೆ, ನಾನು ಹೋಗಲ್ಲ ಅಂತ ಹೇಳಿದ್ದ ನನ್ನ ಜೊತೆನಲ್ಲಿ. ನನ್ನ ಜೊತೆ ಮಾತಾಡೋದು ಹೇಳ್ಬೇಕಲ್ಲ. ಹಾ.
ಅಲ್ಲ, ಅವರು ಮೊದ್ಲಿಂದ ಒಂದೇ ಮಾತು ಹೇಳ್ತಿದ್ರು, ದೇವೇಗೌಡರು ಕೊಟ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಪ್ರಜ್ವಲ್ ರೇವಣ್ಣ ಕೊಟ್ರೆ ನಮ್ಮ ದಾರಿ ನಾವು ನೋಡ್ಕೋಬೇಕಾಗುತ್ತೆ ಅಂತ
ಅಂತ ಹೇಳಿದದ್ ನಿಜ. ಈಗ ನಾನು ಮೊನ್ನೆ ಮಾತಾಡಿದೆ ಮಂಜು ಜೊತೆನಲ್ಲಿ. ಮೊನ್ನೆ ಇವೆಲ್ಲ ಡೆವಲಪ್ಮೆಂಟ್ ಆದ್ಮೇಲೆ ನಾನು ಮಂಜು ಜೊತೆ ಮಾತಾಡಿದೆ. ಏನಪ್ಪ ಈ ತರ ಎಲ್ಲ ಸುದ್ದಿಗಳು ಬರ್ತಾ ಇದೆಯಲ್ಲ, ಏನ್ ಸಮಾಚಾರ ಅಂತ ಕೇಳಿದೆ. ನಾನ್ ಬಿಟ್ಟೋಗಲ್ಲ ಸರ್, ಕಾಂಗ್ರೆಸ್ ಬಿಟ್ಟೋಗಲ್ಲ ಅಂತ he told me. ನಾನು ನಂಬ್ಕೊಂಡಿದ್ದೀನಿ ಅದನ್ನ.
ಸರ್ ಈಗ
ಸರ್, a manju ಅವರೇ
ನಿಮ್ಗೆ ನಿಮ್ ಜೊತೆ ಏನಾದ್ರು ಬೇರೆ ಏನಾದ್ರು ಹೇಳಿದಾನ?
ಅಲ್ಲ ಸರ್, ಪ್ರಜ್ವಲ್ ರೇವಣ್ಣ ಘೋಷಣೆ ಆಗಿದ್ದು ನಿನ್ನೆ ಅಲ್ವಾ? ಅದಕ್ಕೆ ನಿನ್ನೆ ಆದ್ಮೇಲೆ ಏನಾದ್ರು ಮಾತಾಡೋದು ನಿಮ್ ಜೊತೆ ಅಂತ.
ಇಲ್ಲ, ಮೊನ್ನೆ ಮಾತಾಡಿದೆ ಅಂತ ಹೇಳಿದ್ಮೇಲೆ ಪುನಃ ನಿನ್ನೆ ಹೆಂಗ್ ಕೇಳ್ತೀಯ?
ಅಲ್ಲ ಸರ್, ಪ್ರಜ್ವಲ್ ರೇವಣ್ಣ ಅವ್ರ ಹೆಸರು ಅಂತಿಮ ಆಗಿರ್ಲಿಲ್ಲ ಮೊನ್ನೆ, ನಿನ್ನೆ ಆಗಿತ್ತು.
ಮೊನ್ನೆ ಮೊನ್ನೆ ಮಾತಾಡಿದಾಗ ಹೇಳಿದ್ದು ಇದು ಪ್ರಜ್ವಲ್ ನಿಂತ್ಕೊತಾನೆ ಅಂತ ಬಹಳ ದಿನ ಆಗಿತ್ತು.
ಸರ್ a manju ಅವರು ಅವ್ರು ನೇರವಾಗಿ ಅದನ್ನ ಹೇಳಿರೋದು, ಜೆಡಿಎಸ್ ಜೊತೆ ಮೈತ್ರಿಯಲ್ಲಿ ಕಾಂಗ್ರೆಸ್ಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಆಗುತ್ತೆ.
ಅವರ ವೈಯಕ್ತಿಕ ಅಭಿಪ್ರಾಯ, it's not the party decision.
ಸರ್ ಈಗ ಮೈತ್ರಿ ಈ ಮೈತ್ರಿ ಆಗ್ತಾ ಇರೋದ್ರಿಂದ ನಿಮ್ಮ ಕೆಲವು ಎಕ್ಸ್ ಎಂ ಎಲ್ ಎಗಳು ತಾವು ಅವ್ರ ವಿರುದ್ಧ ನಿಲ್ತೀವಿ ಅಂತ ಹೇಳ್ತಾ ಇರುವಂತದ್ದು, ಆ, ತುಮಕೂರಲ್ಲಿ ರಾಜಣ್ಣ ಅವ್ರು ಹೇಳ್ತಾ ಇರುವಂತದ್ದು, ಮತ್ತು ಮಂಡ್ಯದಲ್ಲಿ ಕೆಲವು ನಿಮ್ಮ ಎಕ್ಸ್ ಎಂ ಎಲ್ ಎಗಳು ಸುಮಲತಾ ಅಂಬರೀಶ್ ಅವ್ರ ಜೊತೆಗೆ ಓಡಾಡ್ತಾ ಇರುವಂತದ್ದು.
ಇವೆಲ್ಲ ಬಿಗಿನಿಂಗ್ನಲ್ಲಿ ಸ್ವಲ್ಪ ಇರ್ತವೆ, ಅವೆಲ್ಲ ಸರೋಯ್ತವೆ.
ಸರ್, ಅಂದ್ರೆ ಅವ್ರದ್ದೇನು ಅವ್ರ ವಿರುದ್ಧ
ಯಾವಾಗಲೂ ನೋಡಪ್ಪ, ಬಹಳ ಜನ ಟಿಕೆಟ್ ಹಂಚಿಕೆ ಆದಾಗ, ಕ್ಯಾಂಡಿಡೇಟ್ ಅನೌನ್ಸ್ ಆದಾಗ ಬಹಳ ಜನ ಸ್ವಲ್ಪ ಕೋಪದಲ್ಲಿ ಅಲ್ಲಿ ಇರ್ತಾರೆ. ಆಕಾಂಕ್ಷಿಗಳಿದ್ದವರು, ಬೇರೆ ಇದ್ದವರು, ಅವೆಲ್ಲ ಸ್ವಲ್ಪ ಕ್ರಮೇಣ ಸರೋಯ್ತವೆ ಎಲ್ಲ.
ನಿಮ್ಮ ಸ್ಪರ್ಧೆ ಎಲ್ಲಿಂದ ಸರ್?
ಆ
ನಿಮ್ಮ ಸ್ಪರ್ಧೆ ಎಲ್ಲಿಂದ ಅಂತ ಮೈಸೂರ?
ನಮ್ಮ ಆ
ನೀವು ಕಂಟೆಸ್ಟ್ ಮಾಡ್ತೀರಾ ಅಂತ ಸರ್ ಲೋಕಸಭೆ ಎಲೆಕ್ಷನ್?
ನನ್ನ ಯಾಕೆ ನೀವು ಹಿಡ್ಕೊಂಡು ಬಿಡೋದಿಲ್ವಲ್ಲ? ನಾನು ನಿಲ್ಲಲ್ಲ ಅಂತ ಎಷ್ಟು ಸಾರಿ ಹೇಳಿರಿ? ನಾನು ನಿಲ್ಲೋದಿಲ್ಲ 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 ಒಂದು ಇಪ್ಪತ್ತು ಸಾರಿ ಹೇಳಿರ್ಬೇಕಪ್ಪ. ಆದ್ರೂ ಯಾಕೆಂದ್ರೆ ನಮ್ದು ನಾನು ಆ
ಕೊನೆ ಕ್ಷಣದ ಬದಲಾವಣೆ ಏನಾದ್ರು?
ಸರ್ ಸರ್ ಬದಾಮಿನೂ ಹಂಗೆ ಆಗಿತ್ತು ಸರ್, ಲಾಸ್ಟ್ ಮೂಮೆಂಟ್ ವರೆಗೂ.
ಕೊನೆ ಕ್ಷಣದ ಬದಲಾವಣೆ.
ಯಾವುದು
ಬದಾಮಿದು ಲಾಸ್ಟ್ ಮೂಮೆಂಟ್ ವರೆಗೂ ನಿಮ್ಗೆ ಇಷ್ಟ ಇರ್ಲಿಲ್ಲ.
ಅದು ನಿಜ. ಈಗ ನಾನು ಹೇಳೋದು ನಿಜ, ನಾನು ನಿಲ್ಲಲ್ಲ ಅನ್ನೋದು ನಿಜ.
ಸರ್, ನಿಮ್ದಾಗ್ಬೋದು.
ಸರ್, ಕೆಲವೊಂದು ಕ್ಷೇತ್ರಗಳೆಲ್ಲ ಒತ್ತಾಯ ಮಾಡ್ತಿದ್ದಾರಲ್ಲ ಸರ್, ಕಂಟೆಸ್ಟ್ ಮಾಡಿ ಅಂತ ನಿಮ್ಮನ್ನು ಒತ್ತಾಯ ಮಾಡ್ತಿದ್ದಾರಲ್ಲ ನಿಮಗೆ ಕೆಲವೊಂದು ಕ್ಷೇತ್ರ.
ಆ ಹೇಳ್ತಾರೆ, ಅಭಿಮಾನಕ್ಕೆ ಹೇಳ್ತಾರೆ ನಿಂತ್ಕೊಳ್ಳಿ ಸಾರ್ ಅಂತ, ಅದು ನಾನಿಲ್ಲಲ್ಲ.
ರಾಷ್ಟ್ರ ರಾಜಕಾರಣ ಇಷ್ಟ ಆಗಲ್ಲ, ರಾಷ್ಟ್ರ ರಾಜಕಾರಣ.
ಆ ಅಯ್ಯೋ, karnataka ರಾಜಕಾರಣ ಮಾಡಿದ್ರೆ ಸಾಕಾಗದೆ ನಮಗೆ. ರಾಷ್ಟ್ರ ರಾಜಕಾರಣ ಬೇಕಾದಷ್ಟು ಜನ ಇದ್ದಾರೆ ಮಾಡಕ್ಕೆ, ಮಾಡ್ತಾರೆ ಅವರು. ಹಾ, anything else?
Thank you, thank you, thank you.
ಹಾ.